ಉಪಾಸನಾ ಒಂದು ಕೊಟ್ಟಂತಹ ಹೇಳಿಕೆ ನಿಜಕ್ಕೂ ಎಷ್ಟರ ಮಟ್ಟಿಗೆ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಈ ಮದುವೆ ಮಕ್ಕಳು ಮಾಡ್ಕೊಳ್ಳೋಕೆ ಅರ್ಜೆಂಟ್ ಏನು? ರಾಮ್ ಚರಣ್ ಪತ್ನಿ ಹೇಳಿಕೆಗೆ ನಿಜಕ್ಕೂ ಎಲ್ಲೆಡೆ ತೀವ್ರ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ರಾಮ್ ಚರಣ್ ಪತ್ನಿ Upasana Konidela ಮತ್ತೊಮ್ಮೆ ಗರ್ಭಿಣಿಯಾಗಿದ್ದಾರೆ. ಮದುವೆಯಾಗಿ 10 ವರ್ಷಗಳ ಬಳಿಕ ಮೊದಲ ಮಗುವನ್ನ ಸ್ವಾಗತ ಮಾಡಿಕೊಳ್ತಾರೆ. 10 ವರ್ಷ ಆದ್ಮೇಲೆ ಎಲ್ಲರೂ ಕೂಡ ಮಕ್ಕಳು ಮಾಡ್ಕೊಳ್ಬೇಕು ಅನ್ನುವಂತಹ ರೀತಿಯಾಗಿ ಮಾತನಾಡ್ಬಿಟ್ಟಿದ್ದಾರೆ ಉಪಾಸನ. ಈ ಮದುವೆ ಮಕ್ಕಳು ಅನ್ನುವಂಥ ಆತುರ ಯಾಕೆ ಪಡ್ತೀರಾ? ಬೇಡವೇ ಬೇಡ, ಇದು ಹೊಸ ಪ್ರಗತಿಶೀಲ ಭಾರತ ಅಂತ ಹೇಳಿ ಉಪಾಸನಾ ಟ್ವೀಟ್ ಮಾಡಿದ್ದಾರೆ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ, ನಾನು ದೀಪಾ. ನೋಡಿ, ಈಗಾಗಲೇ ಉಪಾಸನಾ ಒಂದು ಕೊಟ್ಟಂತಹ ಹೇಳಿಕೆ ನಿಜಕ್ಕೂ ಎಷ್ಟರ ಮಟ್ಟಿಗೆ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ ಅಂತಂದ್ರೆ, ಈ ಮದುವೆ ಮಕ್ಕಳು ಮಾಡ್ಕೊಳ್ಳೋಕೆ ಅರ್ಜೆಂಟ್ ಏನು, ಯಾಕೆ ಅರ್ಜೆಂಟು, ಯಾಕೆ ನೀವು ದುಂಬಾಲು ಬೀಳ್ತಿದ್ದೀರಾ? ಸೊ ರಾಮ್ ಚರಣ್ ಪತ್ನಿ ಹೇಳಿಕೆಗೆ ನಿಜಕ್ಕೂ ಎಲ್ಲೆಡೆ ತೀವ್ರ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ತೆಲುಗು ನಟ ರಾಮ್ ಚರಣ್ ಪತ್ನಿ Upasana Konidela ಮತ್ತೊಮ್ಮೆ ಗರ್ಭಿಣಿಯಾಗಿದ್ದಾರೆ. ಇತ್ತೀಚೆಗೆ ಇದ್ರ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಕೂಡ ಸಿಕ್ಕಿದ್ದು. ಅಂದ್ರೆ 2 ವರ್ಷಗಳ ಹಿಂದೆ ಹೆಣ್ಣು ಮಗುವಿಗೆ ಆಕೆ ಜನ್ಮವನ್ನ ಕೊಟ್ಟಿರ್ತಾರೆ. ಸೊ ಮದುವೆಯಾಗಿ 10 ವರ್ಷಗಳ ಬಳಿಕ ಮೊದಲ ಮಗುವನ್ನ ಸ್ವಾಗತ ಮಾಡಿಕೊಳ್ತಾರೆ. ಆದ್ರೆ ತಮ್ಮದೇ ಆದಂತಹ ರೀತಿಯಲ್ಲಿ ಇವತ್ತಿನ ಯುವ ಜನತೆ ಯೋಚಿಸ್ಬೇಕಾಗತ್ತೆ ಅಂತಂದ್ರೆ ಅವ್ರ ಇಷ್ಟ ರೀ ಅದು, ಅವ್ರು ಯಾವಾಗಾದ್ರೂ ಮಕ್ಕಳು ಮಾಡ್ಕೊಳ್ಳಿ, ನಿಮ್ಗೇನು, ನೀವ್ಯಾಕೆ ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಟ್ಟು ಆಕ್ರೋಶಕ್ಕೆ ಗುರಿ ಆಗ್ತೀರಾ? ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟು ಈಗ ನಿಜಕ್ಕೂ ಎಲ್ಲೆಡೆ ತೀವ್ರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. 10 ವರ್ಷಗಳ ಬಳಿಕ ಮೊದಲ ಮಗುವನ್ನ ಸ್ವಾಗತ ಮಾಡಿದ್ದಾರೆ. ತಮ್ಮ ರೀತಿಯಲ್ಲಿ ಇವತ್ತಿನ ಯುವ ಜನತೆ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಅಂದ್ರೆ ಇವ್ರು ಹೇಳೋ ಪ್ರಕಾರ 10 ವರ್ಷ ಆದ್ಮೇಲೆ ಎಲ್ಲರೂ ಕೂಡ ಮಕ್ಕಳು ಮಾಡ್ಕೊಳ್ಬೇಕು ಅನ್ನುವಂತಹ ರೀತಿಯಾಗಿ ಮಾತನಾಡ್ಬಿಟ್ಟಿದ್ದಾರೆ ಉಪಾಸನ. ಸೊ ಉಪಾಸನಾ ಹೇಳಿಕೆಗೆ ಎಲ್ಲೆಡೆ ತೀವ್ರ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ರಾಮ್ ಚರಣ್ ಪತ್ನಿ ಉದ್ಯಮ ಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಗುರುತಿಸ್ಕೊಂಡಿದ್ದಾರೆ, ತಮ್ಮದೇ ಆದಂತಹ ಹೆಸರಿದೆ, ತಮ್ಮದೇ ಆದಂತಹ ಕ್ರೇಜ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ತಮ್ಮದೇ ಆದಂತಹ ವರ್ಚಸ್ಸಿದೆ. ಹೇಳಿ ಕೇಳಿ ರಾಮ್ ಚರಣ್ ಪತ್ನಿ ಅಂತಂದ್ರೆ ಒಂದು ಲೆಕ್ಕ ಅಂತಂದ್ರೆ ಅವರನ್ನ ಎಲ್ಲರೂ ಕೂಡ ತುಂಬಾ ಟಾಪ್ ಅಲ್ಲಿ ನೋಡ್ತಾರೆ. ಹೇಳಿ ಕೇಳಿ Apollo foundation vice chairperson ಆಗಿ ಕೂಡ ಗುರುತಿಸ್ಕೊಂಡಿದ್ದಾರೆ. ನಾನು ಹಾಗೂ ರಾಮ್ ಚರಣ್ ಕೆರಿಯರ್ ಕಡೆ ಹೆಚ್ಚು ಗಮನವನ್ನ ಹರಿಸ್ಬೇಕು, ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಈ ಮಕ್ಕಳು ಮರಿ ಅನ್ಕೊಂಡು ಕೂತ್ಕೊಂಡ್ಬಿಟ್ರೆ ಅವೆಲ್ಲ ಆಗಲ್ಲ ಅನ್ನುವಂಥ ಕಾರಣಕ್ಕಾಗಿ ಈ ರೀತಿಯಾದಂಥ ನಿರ್ಧಾರವನ್ನ ಕೂಡ ನಾವು ಕೈಕೊಂಡ್ವಿ ಅಂತ ಹೇಳಿ ಕೂಡ ಹೇಳಿದ್ರು. ಆದ್ರೆ 10 ವರ್ಷ ನಾವು ಮಕ್ಕಳು ಮಾಡ್ಕೊಳ್ಳಿಲ್ಲ ಅಂತ ಉಪಾಸನ ಹೇಳಿದ್ರಲ್ಲ, ಸೊ ಎಲ್ಲರೂ ಕೂಡ ಇದನ್ನೇ ಹೇಳ್ಬಿಟ್ಟಿದ್ದಾರೆ. ಸೊ 10 ವರ್ಷ ಯಾರು ಕೂಡ ಮಾಡ್ಕೊಳ್ಬೇಡಿ ಅನ್ನುವಂಥ ರೀತಿಯಾಗಿ ಮಾತನಾಡ್ಬಿಟ್ಟಿದ್ದಾರಲ್ಲ, ಹಾಗಾಗಿ ಇವರು ನಿಮ್ ತರ ನಾವು ಮಾಡ್ಕೊಳಕ್ಕಾಗತ್ತಾ ಅಂತ ಹೇಳಿ ಕೂಡ ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ. ಒಂದು ಕಡೆ ಈಗ ಅಂಡಾನು ಫ್ರೀಸ್ ಮಾಡಿದ್ದ ಬಗ್ಗೆ ಕೂಡ ಮಾತನಾಡ್ಬಿಟ್ರು. ಈ ಮದುವೆ ಮಕ್ಕಳು ಅನ್ನುವಂಥ ಆತುರ ಯಾಕೆ ಪಡ್ತೀರಾ, ಬೇಡವೇ ಬೇಡ ಅಂತ ಹೇಳಿ ಮೊದಲು ಎಲ್ಲರೂ ಕೂಡ ಕರಿಯರ್ ಕಡೆಗೆ ಗಮನ ಹರಿಸಿ.
ಜಾಬ್ ಮಾಡಿ, ಕರಿಯರ್ ಬಗ್ಗೆ ಗಮನ ಹರಿಸಿ. ಈ ಒಂದ್ ವೇಳೆ ನೀವೇನಾದ್ರೂ ಮದುವೆ ಮಕ್ಕಳು ಅಂತ ಹೋಗ್ಬಿಟ್ರೆ ಅರ್ಧ ಜೀವನನೇ ಮುಗಿದು ಹೋಗ್ಬಿಡುತ್ತೆ. ಆಮೇಲೆ ನಿಮ್ಗೆ ಕರಿಯರ್ ಕಡೆ ಗಮನ ಹರಿಸೋದಕ್ಕೂ ಕೂಡ ಆಗಲ್ಲ, ಅದ್ರ ಬಗ್ಗೆ ನಿಮ್ಗೆ ಯೋಚನೆನೂ ಬರಲ್ಲ. ಯಾಕಂತಂದ್ರೆ ಮಕ್ಕಳಾಗ್ಬಿಟ್ರೆ ಆ ಮಕ್ಕಳನ್ನ ಓದಿಸ್ಬೇಕು, ಮಕ್ಕಳನ್ನ ನೋಡ್ಕೊಳ್ಬೇಕು, ಹೆಂಡ್ತಿನ ನೋಡ್ಕೊಳ್ಬೇಕು, ಇದ್ರ ಬಗ್ಗೆ ಯೋಚನೆ ಮಾಡ್ಕೊಳ್ತಾ ಹೋಗ್ಬಿಟ್ರೆ ನಿಮ್ ಜೀವನ ಅಲ್ಲಿಗೆ ಹೋಗ್ಬಿಡುತ್ತೆ, ಅಲ್ಲಿಗೆ ಕಳೆದು ಹೋಗ್ಬಿಡುತ್ತೆ ಅರ್ಧ ಜೀವನ. ಸೊ ಮೊದಲು ನಿಮ್ಮ ಕರಿಯರ್ ಅನ್ನ ಬಿಲ್ಡ್ ಮಾಡ್ಕೊಳ್ಳಿ ಅಂತ ಹೇಳಿ ಕೂಡ ಯುವ ಜನತೆಗೆ ಉಪಾಸನ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಹೈದರಾಬಾದ್ ಈ IIT ವಿದ್ಯಾರ್ಥಿಗಳೊಂದಿಗೆ ಇತ್ತೀಚೆಗೆ ಆಕೆ ಮಾತನಾಡಿದ್ರು ಇದ್ರ ಬಗ್ಗೆ. ನಾವು ನೋಡಿ 10 ವರ್ಷ ಬಳಿಕ ಮಕ್ಕಳನ್ನ ಮಾಡ್ಕೊಂಡಿದ್ದೀವಿ, 10 ವರ್ಷ ಅದ್ರ ಬಗ್ಗೆ ನಾವು ಯೋಚನೆ ಕೂಡ ಮಾಡಿರ್ಲಿಲ್ಲ, ಬರೀ ನಮ್ಮ ಕೆರಿಯರ್ ಬಗ್ಗೆ ಗಮನ ಹರಿಸ್ತಾ ಇದ್ವಿ ಅಂತ ಹೇಳಿ ಕೂಡ ಮಾತನಾಡಿದ್ರು. ಅವರನ್ನ ಉದ್ದೇಶಿಸಿ ಎಷ್ಟು ಜನಕ್ಕೆ ಮದ್ವೆ ಆಗ್ಬೇಕು ಅನಿಸ್ತಾ ಇದೆ ಅಂತ ಹೇಳಿ ಕೂಡ ಪ್ರಶ್ನಿಸಿದೆ. ಅದಕ್ಕೆ ಬಂದಂತಹ ಪ್ರತಿಕ್ರಿಯೆ ನೋಡಿ ಅಚ್ಚರಿ ಆಯಿತು. ಯಾಕಂದ್ರೆ ಹೆಣ್ಣು ಮಕ್ಕಳಿಗಿಂತ ಗಂಡು ಮಕ್ಕಳು ಹೆಚ್ಚು ಮಂದಿ ಕೈ ಎತ್ತು ಬಿಟ್ರು. ಇದನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಮಹಿಳೆಯರೇ ಕರಿಯರ್ ಮೇಲೆ ಹೆಚ್ಚು ದೃಷ್ಟಿ ಹರಿಸಿದಂತೆ ಕಾಣಿಸ್ತಾ ಇತ್ತು. ಇದು ಹೊಸ ಪ್ರಗತಿಶೀಲ ಭಾರತ ಅಂತ ಹೇಳಿ ಉಪಾಸನಾ ಟ್ವೀಟ್ ಮಾಡಿದ್ದಾರೆ. ಸೊ ಮಹಿಳೆಯರ ಬಗ್ಗೆ ಮಾತನಾಡಿ ಉಪಾಸನಾ ಒಂದು ವಿಡಿಯೋ ಸಹ ಹಂಚಿಕೊಂಡಿದ್ದಾರೆ. ಅದು ಅತಿ ಹೆಚ್ಚಾಗಿ ಹೆಣ್ಣು ಮಗಳೇ ಕೈ ಎತ್ತು ಬಿಟ್ರಲ್ಲ, ನಾನು ಮಾತನಾಡ್ಬೇಕಾದ್ರೆ ಮೊದಲು ನಿಮ್ ಕಾಲ್ ಮೇಲೆ ನೀವು ನಿಲ್ಬೇಕ್ರಿ, ಆ ಬಳಿಕ ಮಕ್ಕಳನ್ನ ಹೆರುವ ಬಗ್ಗೆ ಚಿಂತನೆ ಮಾಡ್ಬೇಕಾಗತ್ತೆ. ನಿಮ್ ಕಾಲ್ ಮೇಲೆ ನಿಂತ್ಕೊಳ್ಳದೆ ನೀವು ಬರೀ ಡೈರೆಕ್ಟ್ ಆಗಿ ಹೋಗಿ ಮಗು ಹೇರ್ತೀನಿ ಅಂತಂದ್ರೆ ನೀವು ಏನು ಕೆರಿಯರನ್ನ ಬಿಲ್ಡ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಇನ್ ಮಕ್ಕಳನ್ನೇನ್ ನೋಡ್ಕೋತೀರಾ ನೀವು? ಮಕ್ಕಳ ಬಗ್ಗೆ ಏನು ಯೋಚನೆ ಮಾಡ್ತೀರಾ? ಮಕ್ಕಳ ಭವಿಷ್ಯವನ್ನ ಹೇಗ್ ಕಟ್ತೀರಾ? ಆಸ್ತಿ ಅಂತಸ್ತನ ಯಾವಾಗ ಮಾಡ್ಕೊಳ್ತೀರಾ? ಈ ರೀತಿಯಾಗಿ ಮಾತನಾಡ್ಬಿಟ್ರು. ಸೊ ಹೆರುವ ಬಗ್ಗೆ ಚಿಂತೆ ಮಾಡಿ ಅಂತ ಹೇಳಿ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಸೊ ಅಲ್ಲಿಯವರೆಗೂ ಕೂಡ ನಿಮ್ಮ ಅಂಡಾಣು ಏನಿದೆ ಅದನ್ನ ಫ್ರೀಸ್ ಮಾಡಿಟ್ಕೊಳ್ಳಿ ಅಂತೇಳಿ ಉಪಾಸನ ಹೇಳಿದ್ದಾರೆ. ಅದಕ್ಕೆ ತಮ್ಮದೇ ಉದಾಹರಣೆ ಕೊಟ್ಟಿದ್ದಾರೆ. ಆದ್ರೆ ಆಕೆಯ ಹೇಳಿಕೆ ಬಗ್ಗೆ ಸಾಕಷ್ಟು ಅಂದ್ರೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಆಕೆ ಅನ್ಕೊಂಡಿರ್ಲಿಲ್ಲ ನನ್ನ ಮಾತು ಇಷ್ಟರ ಮಟ್ಟಿಗೆ ವಿರೋಧ ವ್ಯಕ್ತವಾಗತ್ತೆ ಅಂತ ಹೇಳಿ. ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ನಡೀತಾ ಇದೆ. ಸೊ ಕೆಲವು ವೈದ್ಯರು ಕೂಡ ಪ್ರತಿಕ್ರಿಯಿಸಿ ಟೀಕಿಸ್ತಿದ್ದಾರೆ. ಉಪನ್ಯಾಸ ಅವರು ಮಾತನಾಡಿದ್ರು, ನಾನು ಇವತ್ತು ಸ್ವತಂತ್ರವಾಗಿ ನನ್ನ ಕಾಲಿನ ಮೇಲೆ ನಾನು ನಿಂತಿದ್ದೇನೆ, ನನ್ನ ಸಂಪಾದನೆಯಿಂದ ಆರ್ಥಿಕವಾಗಿ ಬೆಳೆದಿದ್ದೇನೆ, ಇದು ನನ್ನ ಆತ್ಮವಿಶ್ವಾಸ ಕೂಡ ಒಂದು ರೀತಿಯಾಗಿ ಹೆಚ್ಚಳ ಮಾಡಿಬಿಟ್ಟಿದೆ. ಸೊ ಯಾವುದೇ ನಿರ್ಣಯವನ್ನ ತೆಗೆದುಕೊಳ್ಳಲು ಧೈರ್ಯ ತುಂಬಿದೆ. ನಿಮ್ಮ ಜೀವನದಲ್ಲಿ 30 ವರ್ಷದ ವೇಳೆಗೆ ನಿಮ್ಮ ಗುರಿ ಏನೆಂತು ಅಂತ ಹೇಳಿ ಸ್ಪಷ್ಟವಾಗಿ ಮೊದಲು ತಿಳಿದುಕೊಳ್ಳಿ, ಅದರ ಬಗ್ಗೆ ಯೋಚನೆ ಮಾಡಿ, ಬಳಿಕ ನಿಮ್ಮನ್ನ ತಡೆಯಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ ಅಂತ ಹೇಳಿ ಕೂಡ ಮಾತನಾಡಿದ್ರು. ಯಾಕಂತಂದ್ರೆ ಅವ್ರು ಏನ್ ಟ್ವೀಟ್ ಮಾಡಿದ್ರಲ್ಲ ಅದು ನಿಜಕ್ಕೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ಸಾಕಷ್ಟು ಜನ ಆಕೆಯ ಮಾತನ್ನ ಸಮರ್ಥಿಸ್ಕೊಳ್ತಿದ್ದಾರೆ. ಇನ್ನು ಕೆಲವರು ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ. ನೀವು 10 ವರ್ಷ ಅಲ್ಲ 20 ವರ್ಷ ಬಿಟ್ಟು ಮಾಡ್ಕೊಳ್ಳಿ, ಅದ್ನ್ಯಾಕ್ ನಮ್ಮ ಹತ್ರ ಹೇಳ್ತಿದ್ದೀರಾ ಅಂತ ಹೇಳಿ ಕೂಡ ಸಾಕಷ್ಟು ಈ ಟೀಕೆಗೆ ಗುರಿಯಾಗಿದ್ರು. ಆದ್ರೆ ಬಹುತೇಕರು ತಿರುಗೇಟನ್ನ ಕೊಡ್ತಿದ್ದಾರೆ. ಇಷ್ಟೆಲ್ಲ ಮಾತನಾಡುವ ಉಪಾಸನ ತನ್ನ 22ನೇ ವಯಸ್ಸಿನಲ್ಲಿ ಮದುವೆ ಆಗ್ಬಿಟ್ರು.
ನೀವ್ ಯಾಕಷ್ಟು ಬೇಗ ಮದುವೆ ಆದ್ರಿ? ನೀವು ಕೂಡ ಕೆರಿಯರನ್ನ ಬಿಲ್ಡ್ ಮಾಡ್ಕೊಳ್ಬೇಕಾಗುತ್ತಲ್ಲ. ಏನೋ ಮಕ್ಕಳು ಲೇಟಾಗಿ ಮಾಡ್ಕೊಂಡ್ರಿ ಅನ್ನುವಂತಹ ಕಾರಣಕ್ಕಾಗಿ ನೀವು ನಮ್ಮ ಹತ್ರ ಬಂದು ಈ ರೀತಿಯಾಗಿ ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ? ಶ್ರೀಮಂತ ಮನೆತನದ ಹುಡುಗಿ ಆಕೆ ಯಾವುದೇ ನಿರ್ಧಾರವನ್ನು ಕೈಗೊಳ್ಳಬಹುದು. ಹೇಳಿ ಕೇಳಿ ಆಸ್ತಿ ಅಂತಸ್ತು ಸಿಕ್ಕಾಪಟ್ಟೆ, ಸಾಯೋವರೆಗೂ ಕೂಡ ತಿಂದು ತೇಗ್ಬೋದು, ಅಷ್ಟರ ಮಟ್ಟಿಗೆ ಇರುತ್ತೆ. ಅವ್ರ ಕೆರಿಯರ್ ಬಿಲ್ಡ್ ಮಾಡ್ಕೊಂಡ್ರೆ ಏನು, ಬಿಟ್ರೆ ಏನು, ಯಾರು ಕೇಳಲ್ಲ. ಆದ್ರೆ ಈ ಜನಸಾಮಾನ್ಯರ ವಿಚಾರದಲ್ಲಿ ಇದು ಸುಲಭದ ಮಾತಲ್ಲ. ಅದು ಹೇಳ್ತಾರವರು, ಅಂಡಾಣುವನ್ನ ಶೇಖರಿಸಿ ಮುಂದೆ IVF ಚಿಕಿತ್ಸೆಯಿಂದ ಮಕ್ಕಳು ಆಗದಿದ್ರೆ ಆ ನೋವು ಹೇಳೋದಕ್ಕೆ ಸಾಧ್ಯವಿಲ್ಲ. ಸೊ ಉತ್ತಮ ರೀತಿಯಲ್ಲಿ ಅಂಡಾಣು ಶೇಖರಣೆ ಮತ್ತು IVF ಚಿಕಿತ್ಸೆ ಏನಿದೆ ದುಬಾರಿ ಆಗತ್ತೆ. ಹಾಗಾಗಿ ಉಪಾಸನ ತಮ್ಮ ಉದಾಹರಣೆಯನ್ನ ಎಲ್ರಿಗೂ ಕೂಡ ಕೊಡುವುದು ಸರಿಯಲ್ಲ ಅಂತ ಹೇಳಿ ಕೂಡ ಟೀಕಿಸ್ತಿದ್ದಾರೆ. ಸೊ ನಿಮ್ಮ ಲಾಭಕ್ಕಾಗಿ ಇಂತಹ ಸಲಹೆ ಯಾರಿಗೂ ಕೂಡ ಕೊಡಬೇಡಿ. ನಿಮ್ ನಿಮ್ ಲಾಭಕ್ಕಾಗಿ ನೀವು ಮಾಡ್ಕೊಂಡ್ರಿ ಅಷ್ಟೇ. ಅದನ್ನು ಹೋಗಿ ನೀವು ಬೇರೆಯವರು ಸಲಹೆ ಕೊಡ್ತೀರಾ ಅಂತಂದ್ರೆ ಅವ್ರು ಒಪ್ಕೊಳ್ತಾರ? ಅದು ಅವ್ರವ್ರ ಇಷ್ಟ, ಅವ್ರವ್ರ ಲೈಫ್ ಸ್ಟೈಲು, ಅವ್ರವ್ರ ಜೀವನ. ಅದು ನಿಮ್ಮಾದ್ ಕೇಳಿ ಯುವಜನತೆ ದಾರಿ ತಪ್ಪುವಂತಹ ಸಾಧ್ಯತೆ ಕೂಡ ಹೆಚ್ಚಿದೆ. ಸೊ ನಿಮ್ಮ ಅಪೋಲೋ ಫರ್ಟಿಲಿಟಿ ಸೆಂಟರ್ ಪ್ರಚಾರಕ್ಕಾಗಿ ಈ ರೀತಿಯಾಗಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಕೂಡ ಕೆಲವೊಬ್ರು ಕಮೆಂಟ್ ಮಾಡ್ತಿದ್ದಾರೆ, ಉಗಿದು ಉಪ್ಪು ಹಾಕೊಳ್ತಿದ್ದಾರೆ. ಹೈದರಾಬಾದ್ ಮೂಲದ ವೈದ್ಯೆ ಸುನೀತಾ ಈ ಸಯ್ಯಮ್ಮಗಾರು ಇದ್ರ ಬಗ್ಗೆ ಸುದೀರ್ಘವಾಗಿ ಟ್ವೀಟ್ ಮಾಡಿದ್ದಾರೆ. ನೋಡಿ, ಈ ರೀತಿಯಾಗಿ ಮಾತನಾಡೋದು ಸರಿಯಲ್ಲ, ಅದು ಅವ್ರವ್ರ ಇಷ್ಟ. ನೀವು ಹೇಳಿದ್ರಿ ಅಂತೆ ಹಾಗಾಗಿ ಮಾಡೋಕ್ಕಾಗತ್ತಾ ಅಂತ ಹೇಳಿ ಇದ್ರ ಬಗ್ಗೆ ಸುದೀರ್ಘವಾಗಿ ಟ್ವೀಟ್ ಮಾಡಿದ್ದಾರೆ. ಸೊ ಉಪಾಸನಾ ಹೇಳಿಕೆಯನ್ನ ನಾನು ಖಂಡಿತವಾಗ್ಲೂ ಒಪ್ಪಲ್ಲ ಯಾವುದೇ ಕಾರಣಕ್ಕೂ ಅಂತ ಹೇಳಿ ಕೂಡ ಬರೆದುಕೊಂಡಿದ್ದಾರೆ. ಸೊ ಉಪಾಸನಾ ಮದುವೆ ಆದಾಗ ಆಕೆಗೆ ಜಸ್ಟ್ 23 ಇಯರ್ಸ್, ರಾಮ್ ಚರಣ್ಗೆ 27 ವರ್ಷ. ಈಕೆ ಹೇಳುವಂತೆ ಹೆಣ್ಣು ಮಗಳು ಕರಿಯರ್ ಅಂದು ಮದುವೆ ತಡ ಮಾಡಿದ್ದಾರೆ. ವಯಸ್ಸಾದಂತಹ ಗಂಡ ಸಿಗ್ತಾನೆ. ಅಂಡಾಣು ಫ್ರೀಸ್ ಮಾಡಿಸುವುದು ಮಹಿಳೆಯರಿಗೆ ವಿಮೆ ಅಲ್ಲ. ಮಹಿಳೆ ತನ್ನ ಅಂಡಾಣುಗಳನ್ನ ಫ್ರೀಸ್ ಮಾಡಿದ್ರೂ ಸಹ ಇದು ಯಶಸ್ವಿ ಭ್ರೂಣ ವರ್ಗಾವಣೆ ಮತ್ತು ಯಶಸ್ವಿ ಗರ್ಭಧಾರಣೆಯಾಗಿ ಪರಿಣಮಿಸುತ್ತೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ ಅಂತ ಹೇಳಿ ಕೂಡ ಟ್ವೀಟ್ ಮಾಡುವ ಮೂಲಕ ತಿರುಗೇಟನ್ನ ಕೊಟ್ಟು ಬಿಟ್ಟಿದ್ದಾರೆ. ಸೊ ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ತಿರುಗೇಟು ಅನ್ನುವಂಥ ಹೇಳೋದಕ್ಕಿಂತ ಹೆಚ್ಚಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ ಇಷ್ಟೇ. ಸೊ ಮದುವೆ ಮತ್ತು ಈ ವೃತ್ತಿ ಜೀವನ ಎರಡೂ ಯಾಕೆ ನೀವು ಒಟ್ಟಿಗೆ ನಿಭಾಯಿಸಬಾರದು ಅಂತ ಹೇಳಿ ಕೂಡ ಪ್ರಶ್ನೆ ಮಾಡಿದ್ದಾರೆ. ಇದರಿಂದ ಎಲ್ಲೋ ಒಂದು ಕಡೆ ಎಲ್ಲರ ಟೀಕೆಗೂ ಕೂಡ ಗುರಿಯಾಗಿದ್ದಾರೆ ಉಪಾಸನಾ. ಸೊ ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.